ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ joshi. ಮಹಾರಾಷ್ಟ್ರದ ರಾಜಕೀಯ ಮುಖಂಡ, ಮಾಜಿ ಮುಖ್ಯಮಂತ್ರಿ, ಸ್ವಯಂ ಘೋಷಿತ ಚಾಣಕ್ಯ, ಮಹಾರಾಷ್ಟ್ರದ ಚಾಣಕ್ಯ ಶರದ್ ಪವಾರ್ ಅವರು ಇದ್ದಕ್ಕಿದ್ದ ಹಾಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಹೊಗಳಲಿಕ್ಕೆ ಶುರು ಮಾಡಿದ್ದಾರೆ. ಅವರು ಹೇಳ್ತಾರೆ, ಇತ್ತೀಚೆಗೆ ನಡೆದ ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಯ ಗೆಲುವಿಗೆ ಮೂಲ ಕಾರಣೀಭೂತರಾದವರೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು, ಕಾರ್ಯಕರ್ತರು. ಅವರ ನಿರಪೇಕ್ಷವಾದಂಥ ವ್ಯಕ್ತಿತ್ವ, ಅವರ ಸಮರ್ಪಣಾ ಮನೋಭಾವ, ಅವರ ದುಡಿಮೆ, ಶ್ರಮ, ಇದೆಲ್ಲದರ ಫಲಶ್ರುತಿಯಾಗಿ ಭಾರತೀಯ ಜನತಾ ಪಾರ್ಟಿ ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜಂಟಿ ಹೋರಾಟ ಏನಿದೆ ಅದು ಗೆಲ್ಲಲಿಕ್ಕೆ ಸಾಧ್ಯ ಆಯಿತು ಮಹಾರಾಷ್ಟ್ರದಲ್ಲಿ. ಎಲ್ಲರೂ ಅಚ್ಚರಿ ಪಡುವಂಥ ವಿಚಾರ ಇದು. ಇಲ್ಲಿವರೆಗೂ ಭಗವಾ ಟೆರರಿಸಂ ಅಂತ ಯಾರಾದರೂ ಕಾಯಿನ್ ಮಾಡಿದರೆ ಅದರ ಮೂಲ ಪರೋಕ್ಷ ಕಾರಣೀಭೂತ ವ್ಯಕ್ತಿಯೇ ಈ ಶರದ್ ಪವಾರ್. ಎಂದೂ ಕೂಡ ಆತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಹೊಗಳುವುದಿರಲಿ, ಅದರ ಅಸ್ತಿತ್ವವನ್ನು ಕೂಡ ಪರಿಗಣನೆಗೆ ತೆಗೆದುಕೊಳ್ಳಲಾರದೆ ರಾಜಕೀಯ ಮಾಡಿದಂಥ ಮನುಷ್ಯ. ಅಷ್ಟೇ ಅಲ್ಲ, ಮುಂಬೈ ಬಾಂಬ್ ಬ್ಲಾಸ್ಟ್ ಆದ ಸಂದರ್ಭದಲ್ಲಿ, ಸೀರಿಯಲ್ ಬ್ಲಾಸ್ಟ್ ಆದ ಸಂದರ್ಭದಲ್ಲಿ ಭಯೋತ್ಪಾದನೆಯನ್ನು ಹಿಂದೂಗಳು ಮಾಡಿದ್ದಾರೆ ಅಂತ ಜನರಿಗೆ ಅನಸಲಿ ಅನ್ನುವಂಥ ಕಾರಣಕ್ಕೋಸ್ಕರ ಮುಸಲ್ಮಾನ ಬಾಹುಳ್ಯ ಪ್ರದೇಶ ಅಂದ್ರೆ ಮಜ್ಜಿ ಬಂದರು, ಮಹಮ್ಮದ್ ಅಲಿ ರೋಡ್ ಆ ಏರಿಯಾ, ಅಲ್ಲಿ ಕೂಡ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತ ಸುಳ್ಳು ಸುದ್ದಿಯನ್ನು ಹೇಳಿದಂಥ ಮನುಷ್ಯ. ಒಬ್ಬ ಮುಖ್ಯಮಂತ್ರಿಯಾಗಿ ಅತ್ಯಂತ ಬೇಜವಾಬ್ದಾರಿಯಾದ ಹೇಳಿಕೆ ಅದು. ಬಾಂಬ್ ಬ್ಲಾಸ್ಟೇ ಆಗಿಲ್ಲ ಮಜ್ಜಿ ಬಂದರಲ್ಲಿ, ಮಜಿದ್ ಬಂದರು ಮಜ್ಜಿ ಬಂದರಾಗಿದೆ, ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತ ಹೇಳಿದ ಉದ್ದೇಶ ಏನಂದ್ರೆ, ಇದರಲ್ಲಿ ಮುಸಲ್ಮಾನರು ಕೂಡ ಸಾವನ್ನಪ್ಪಿದ್ದಾರೆ ಈ ಬಾಂಬ್ ಬ್ಲಾಸ್ಟಲ್ಲಿ, ಇದರ ಹಿಂದೆ ಹಿಂದೂಗಳ ಕೈವಾಡ ಇದೆ ಅಂತ ಹೇಳುವಂಥ ಒಂದು ದುಷ್ಟ ಷಡ್ಯಂತ್ರ ಇವ್ರದ್ದು, ಪಿತೂರಿ. ಅಂಥ ಮನುಷ್ಯ ಈಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಹೊಗಳ್ತಾ ಇದ್ದಾರೆ. ಯಾಕೆ? ಇದು ನಾವು ಇವತ್ತು ವಿಶ್ಲೇಷಣೆ ಮಾಡುವಂಥ ವಿಚಾರ. ಮೊದಲನೇದಾಗಿ ಒಂದು ವಿಷಯವನ್ನು ಇಲ್ಲಿವರೆಗೂ ಈ ಶರದ್ ಪವಾರ್ಗೆ ಅರಗಿಸಿಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ, ಜೀರ್ಣಿಸಿಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಅದೇನೆಂದರೆ, ಮಹಾರಾಷ್ಟ್ರದಲ್ಲಿ ತನಗಿಂತ ಎತ್ತರದ ಇನ್ನೊಬ್ಬ ನಾಯಕ ಇದ್ದಾರೆ ಅಂತ ಒಪ್ಕೊಳ್ಳಿಕ್ಕೆ ಆತ ತಯಾರಿಲ್ಲ. ಯಾವುದೇ ಪಕ್ಷ ಇದ್ರೂ, ತನ್ನ ಯಾರೇ ಅಧಿಕಾರದಲ್ಲಿದ್ದರೂ ತನ್ನ ಪಕ್ಷ ಅದರ ಭಾಗವಾಗಿರಬೇಕು ಅಂತ ಇಲ್ಲಿವರೆಗೂ ವ್ಯಾಪಾರ ಮಾಡಿಕೊಂಡು ಬಂದಂಥ ಮನುಷ್ಯ ಯಾರಾದರೂ ಇದ್ದರೆ ಅದು ಶರದ್ ಪವಾರ್. ಅದು ಕಾಂಗ್ರೆಸ್ ಪಕ್ಷ ಇರಲಿ, ಮಹಾವಿಕಾಸ್ ಅಘಾಡಿ ಇರಲಿ, ಯಾವುದೇ ಇರಲಿ, ಅಧಿಕಾರ ಹಿಡಿಬೇಕು ಅಂತಂದ್ರೆ ತನ್ನದೊಂದು ಪಕ್ಷ ಅದರಲ್ಲಿರಬೇಕು, ತಾನು ಅದರ ಭಾಗವಾಗಿರಬೇಕು ಅಂತ. ಕಳೆದ ಶಿವಸೇನೆ ಬಿ ಜೆ ಪಿಯ ಟೆನ್ಯೂರನ್ನು ಬಿಟ್ಟರೆ ಉಳಿದ ಎಲ್ಲ ಸಂದರ್ಭದಲ್ಲಿಯೂ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ನಿರಂತರವಾಗಿ ಈ ಮನುಷ್ಯ ಮಹಾರಾಷ್ಟ್ರದ ರಾಜಕಾರಣದಲ್ಲಿ ನಿರ್ಣಾಯಕ ಹಂತದಲ್ಲಿ ಇದ್ದಂಥ ಮನುಷ್ಯ.
ಸ್ವತಃ ಸೋನಿಯಾ ಗಾಂಧಿ ವಿದೇಶಿ ಮಹಿಳೆ, ಆಕೆಗೆ ಅಧಿಕಾರ ಕೊಡಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಕಾಂಗ್ರೆಸ್ಸಿಂದ ಹೊರಗೆ ಬಂದವರು. ಆದರೆ ಬಂದ ತಕ್ಷಣ ಮಿಲಾಪಿ ಆಗಿದ್ದು ಅಗೇನ್ ಕಾಂಗ್ರೆಸ್ ಜೊತೆನೆ. ಅಂಥ ಯಾವುದೇ ಸಿದ್ಧಾಂತ ಇರಲಾರ್ದಂಥ, ಸಿದ್ಧಾಂತ ರಹಿತ, ವಿಚಾರವಾದ ರಹಿತ, ವಿಕಾರವಾದಿ ಮನಸ್ಥಿತಿಯ ಶರದ್ ಪವಾರ್ ಅವರು ಇವತ್ತು ಯಾಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವನ್ನು ಹೊಗಳ್ತಾ ಇದ್ದಾರೆ? ಬಹಳ ಸಿಂಪಲ್ ಆಗಿದೆ. ಏಕೆಂದರೆ ಅಲ್ಲಿ ಇನ್ನೊಬ್ಬ ನಾಯಕ ಈತನಿಗಿಂತ ಎತ್ತರವಾಗಿ ಬೆಳೆದು ನಿಂತಿದ್ದಾರೆ. ಅದನ್ನು ಈತ ಒಪ್ಪಿಕೊಳ್ಳಲಿಕ್ಕೆ ಸಿದ್ಧ ಇಲ್ಲ, ಆತನಿಗೆ ಕ್ರೆಡಿಟ್ ಕೊಡಲಿಕ್ಕೆ ಈತ ಸಿದ್ಧ ಇಲ್ಲ. ಆತನಿಂದ ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವು ಸಂಭವಿಸಿದೆ ಅಂತ ಹೇಳಲಿಕ್ಕೆ ಈತನ ಮನಸ್ಸು ಒಪ್ತಾ ಇಲ್ಲ. ಆದ್ದರಿಂದ ಆರ್ ಎಸ್ ಎಸ್ ಹೆಸರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಆ ವ್ಯಕ್ತಿ ಯಾರು? ದೇವಾಭಾವು, ದೇವೇಂದ್ರ ಫಡ್ನವೀಸ್. ದೇವೇಂದ್ರ ಫಡ್ನವೀಸ್ ಸೋತು ಗೆದ್ದಂಥ ಮನುಷ್ಯ. ಹೇಗೆ ಸೋತು ಗೆದ್ದಂಥ ಮನುಷ್ಯ? ನಿಮಗೆ ಗೊತ್ತು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಧಿಕಾರ ಕೈಯಲ್ಲಿ ಬಂದು ತಾನೇ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂಥದ್ದು ಖಚಿತ ಆದ ಸಂದರ್ಭದಲ್ಲಿ ಸಂಜಯ್ ರಾವತ್ ಎನ್ನುವಂಥ ಶಕುನಿಯಿಂದಾಗಿ ಶಿವಸೇನೆ ಹೊರಗಡೆ ಹೋಗಿ ಅವರೇ ಅಧಿಕಾರವನ್ನು ಮಾಡ್ತಾರೆ, ಮಹಾವಿಕಾಸ್ ಅಘಾಡಿ ಅಂತ. ಆ ಸಂದರ್ಭದಲ್ಲಿ ಜನಾದೇಶ ಇಟ್ಕೊಂಡು ಅಧಿಕಾರ ಇಲ್ಲದೆ ವಂಚಿತನಾದಂಥ ಮನುಷ್ಯ. ಅದಕ್ಕಿಂತ ಮುಂಚೆ ಅಜಿತ್ ಪವಾರ್ ಎನ್ನುವಂಥ ರಣಹೇಡಿಯ ಜೊತೆ ಕೈ ಜೋಡಿಸಿ ಬೆಳಗಿನ ಜಾವ ಹೋಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿಕೊಂಡು ಕೇವಲ ಮೂವತ್ತಾರು ಗಂಟೆಗಳಲ್ಲಿ ಅಧಿಕಾರವನ್ನು ತೊರೆದಂಥ ಮನುಷ್ಯ. ಆತನ ಕೈ ತಪ್ಪೋಯ್ತು. ಅದಾದ್ಮೇಲೆ ಏಕನಾಥ್ ಶಿಂದೆ ಬಣ ಬಂಡಾಯ ಎದ್ದು ಶಿವಸೇನೆಯಿಂದ ಹೊರಗಡೆ ಬಂದ ಸಂದರ್ಭದಲ್ಲಿ ಆತ ಕೇವಲ ಒಂದು ಮೂವತ್ತೊಂಬತ್ತು ಜನ ಎಮ್ ಎಲ್ ಎಗಳನ್ನ ಇಟ್ಕೊಂಡ್ರು ಕೂಡ ಆತನಿಗೆ ಮುಖ್ಯಮಂತ್ರಿ ಪಟ್ಟವನ್ನು ವರಿಷ್ಠರು ಕಟ್ಟಿದಾಗ ತಲೆ ತಗ್ಗಿಸಿ ಈ ವರಿಷ್ಠರ ತೀರ್ಮಾನ ಏನಿದೆ ಅದನ್ನು ಒಪ್ಪಿಕೊಂಡಂತ ಮತ್ತು ಉಪಮುಖ್ಯಮಂತ್ರಿ ಆಗಲಿಕ್ಕೆ ನಿರಭಿಮಾನಿಯಾಗಿ ಒಪ್ಪಿಕೊಂಡಂಥ ಮನುಷ್ಯ. ಅಂದರೆ ಏಳು ಬೀಳುಗಳಿಗೆ ಏರಿಳಿತಗಳಿಗೆ ಅಂಜದೆ ಅಳುಕದೆ ಸಮಚಿತ್ತದಿಂದ ಸ್ವೀಕಾರ ಮಾಡಿ ಇವತ್ತು ಗೆಲುವಿನ ಹಂತದಲ್ಲಿರುವಂಥ ಮನುಷ್ಯ ದೇವೇಂದ್ರ ಫಡ್ನವೀಸ್. ಈ ಬಾರಿಯ ಚುನಾವಣೆಯಲ್ಲಿ ಅತ್ಯಂತ ನಿರ್ಣಾಯಕವಾದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಬೇರೆ ಯಾವುದೋ ವರಿಷ್ಠ ಮಂಡಳಿ ಹೆಸರು ಹೇಳಿದರೆ ಪಾಪ ದೇವೇಂದ್ರ ಫಡ್ನವೀಸ್ ಸ್ಥಳೀಯ ನಾಯಕತ್ವಕ್ಕೆ ಅಪಚಾರ ಮಾಡಿದಾಗತ್ತೆ. ಇದು ಅಮಿತ್ ಶಾ ಮಾಡಿಬಿಟ್ರು, ನರೇಂದ್ರ ಮೋದಿ ಮಾಡಿಬಿಟ್ರು ಅಂತ ನಾವೆಲ್ಲ ಅವರ ಹೆಸರನ್ನ ಮೇಲ್ ತಗೊಂಡೋಗಿ ಪತಾಕೆ ಹಾರಿಸೋದ್ರಿಂದ ನಿಜವಾದಂಥ ಹೋರಾಟಗಾರನಿಗೆ, ನಿಜವಾಗಿ ಗ್ರೌಂಡ್ನಲ್ಲಿ ಕೂತ್ಕೊಂಡು ಅವ್ರ ಜೊತೆ ಸಮನ್ವಯವನ್ನು ಮಾಡಿಕೊಂಡು ಚುನಾವಣೆ ನಡೆಯುವ ಹಾಗೆ ಮಾಡಿದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ದೇವೇಂದ್ರ ಫಡ್ನವೀಸ್. ಅದನ್ನು ಹೇಳದೆ ಹೋದರೆ ಭಾಳ ದೊಡ್ಡ ಅಪಚಾರ ಆಗತ್ತೆ ಇತಿಹಾಸಕ್ಕೆ. ಅಮಿತ್ ಶಾ ಮಾಡಿಬಿಟ್ರು, ಅವರೆಲ್ಲ ಅಲಯನ್ಸ್ ಮಾಡಿದರು, ಅವರು ಅಜಿತ್ ಪವಾರ್ ಕರ್ಕೊಂಬಂದರು, ಅವರು ಏಕನಾಥ್ ಶಿಂದೆಗೆ ಹೇಳಿದ್ರು, ಅವರ ಒಪ್ಪಿಗೆಯಿಂದ ಮಾಡಿದ್ರು. ಹೌದು, ಎಲ್ಲದಕ್ಕೂ ಮನೆಯಲ್ಲಿ ಒಬ್ಬ ಯಜಮಾನ ಅಂತ ಇರ್ತಾರೆ, ಆದರೆ ಉಳಿದ ಸದಸ್ಯರದು ಅದರಲ್ಲಿ ಪಾಲಿರ್ತಲ್ಲ, ಅದನ್ನು ಯಾರು ಹೇಳ್ತೀರಿ? ಅದು ಹೇಳಲೇಬೇಕಾದಂಥ ಸಂದರ್ಭ. ಹೀಗೆ ಯಾವಾಗ ತನಗಿಂತ ಎತ್ತರದಲ್ಲಿ ಇನ್ನೊಬ್ಬ ನಾಯಕ ಮಹಾರಾಷ್ಟ್ರದಲ್ಲಿ ಮಿನುಗ್ತಾ ಇದ್ದಾರೆ, ಮಿಂಚ್ತಾ ಇದ್ದಾರೆ, ಅವರು ಪ್ರವರ್ಧಮಾನದಲ್ಲಿದ್ದಾರೆ, ನಿರ್ಣಾಯಕ ಹಂತದಲ್ಲಿದ್ದಾರೆ ಅಂತ ಗೊತ್ತಾದ ಕೂಡಲೇ ಈ ಕಡೆ ಇದ್ದಕ್ಕಿದ್ದ ಹಾಗೆ ಶರದ್ ಪವಾರ್ಗೆ ಸಮಸ್ಯೆ ಶುರುವಾಗತ್ತೆ. ಓಹೋ, ಇನ್ಮೇಲೆ ನಾವು ಎಲ್ಲ ಮಾತನ್ನು ದೇವ ದೇವಾಭಾವು ಹೇಳ್ದಂಗೆ ಕೇಳಬೇಕು. ಸ್ವತಃ ಈತನ ಪುತ್ರಿ ಸುಪ್ರಿಯಾ ಸುಳೆ ದೇವೇಂದ್ರ ಫಡ್ನವೀಸ್ಗೆ ದೇವಾಭಾವು ಅಂತ ಕರೆದಿದ್ದಾರೆ ನಿನ್ನೆ. ಅಂದರೆ ಆ ಸ್ಥಾನಕ್ಕೆ ಅವ್ರು ಹೋಗಿ ನಿಂತಿದ್ದಾರೆ. ಇದು ಹೇಗೆ ಅಂದರೆ ಡಿಮ್ಯಾಂಡ್ ಮಾಡಿರುವಂಥದ್ದಲ್ಲದ, ಕಮ್ಯಾಂಡ್ ಮಾಡಿರುವಂಥದ್ದು. ಕಮಾಂಡ್ ಮೂಲಕ ಹಾಗೆ ಆಗಿರೋದು ಇವತ್ತು ದೇವೇಂದ್ರ ಫಡ್ನವೀಸ್. ಇದು ಶರದ್ ಪವಾರ್ಗೆ ಈಗ ಸಾಧ್ಯ ಆಗ್ತಾ ಇಲ್ಲ. ಶರದ್ ಪವಾರ್ ಈಗ ಭಿಕಾರಿಯ ಸ್ಥಿತಿಯಲ್ಲಿದ್ದಾರೆ. ಇಂಥ ಶಬ್ದ ಬಳಸಬಾರ್ದು ನಾನು, ಆದರೆ ಇರೋದು ನಿಜ. ಏಕೆಂದರೆ ಈತನ ಸಂಸತ್ ಸದಸ್ಯರು, ಈತನ ರಾಜ್ಯಸಭಾ ಸದಸ್ಯರು, ಈತನ ಎಮ್ ಎಲ್ ಎಗಳು ಈತನನ್ನು ಬಿಡಲಿಕ್ಕೆ ಕಾಯ್ಕೊಂಡು ಕೂತಿದ್ದಾರೆ. ಸುರೇಶ್ ತಟ್ಕರೆ ಅಂತ ಇವ್ರದೇ ಒಬ್ಬ ಶಾಸಕ ಹೇಳ್ತಾರಲ್ಲಿ, ನಮ್ಮ ಇಡೀ ಬಣ ಅಲ್ಲಿ ವಲಸೆ ಹೋಗ್ಲಿಕ್ಕೆ ಸಿದ್ಧರಾಗಿ ಕೂತಿದ್ದಾರೆ, ಅಜಿತ್ ಪವಾರ್ ಜೊತೆ ಮಾತುಕತೆ ನಡೆಸ್ತಾ ಇದ್ದಾರೆ ಅಂತ ಸ್ವತಃ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಎಂಟು ಜನ ಎಂ ಪಿಗಳು, ನಾಲ್ಕು ಜನ ರಾಜ್ಯಸಭಾ ಸದಸ್ಯರು ಈಗಾಗಲೇ ನರೇಂದ್ರ ಮೋದಿ ಅವರ ಪರವಾಗಿ ನಿಲ್ಲಕ್ಕೆ ಸಿದ್ಧರಾಗಿ ಕೂತಿದ್ದಾರೆ ಈ ಬಜೆಟ್ ಸೆಷನ್ಗಿಂತ ಮುಂಚೆ. ಜೊತೆಗೆ ಶಾಸಕರಂತೂ ಈಗ ಇವ್ರ ಜೊತೆ ಇಲ್ಲವೇ ಇಲ್ಲ ಅಂತ ಪರಿಸ್ಥಿತಿಯಲ್ಲಿದ್ದಾರೆ. ಪಕ್ಷವೂ ಇಲ್ಲ, ಲಾಂಛನವೂ ಇಲ್ಲ, ಯಾವುದೇ ಅಧಿಕಾರ ಜೊತೆಗಿಲ್ಲ, ಯಾರು ಬಂದು ಇವ್ರನ್ನ ಮಾತಾಡಿಸ್ತಾ ಇಲ್ಲ ಅಂತ ಅನ್ನುವಂಥ ಸಂದರ್ಭದಲ್ಲಿ ಶರದ್ ಪವಾರ್ಗೆ ಏನು ಮಾಡಬೇಕು ಅರ್ಥ ಆಗ್ತಾ ಇಲ್ಲ. ಈಗ ಹಾಗಾದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೊಗಳೋದ್ರಿಂದ ಏನಾಗತ್ತೆ? ಎರಡು ಲಾಭವನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ ಶರದ್ ಪವಾರ್. ಮೊದಲನೇದಾಗಿ ದೇವೇಂದ್ರ ಫಡ್ನವೀಸ್ ಅವ್ರನ್ನ ಸಣ್ಣವ್ರು ಮಾಡೋದು, ನಿಮ್ಮಿಂದ ಏನು ಗೆದ್ದಿಲ್ಲ ಅಂತ ಹೇಳೋದು. ಎರಡನೇದ್ದು, ನಾಳೆ ಡೀಲ್ ಮಾಡಲಿಕ್ಕೆ ಸುಪ್ರಿಯಾ ಸುಳೆ ಪರವಾಗಿ ಏನಾದರೂ ಭಾರತೀಯ ಜನತಾ ಪಾರ್ಟಿಯ ಉನ್ನತ ಮಟ್ಟದಲ್ಲಿ ಚರ್ಚೆ ಮಾಡಬೇಕಾದ ಸಂದರ್ಭದಲ್ಲಿ ಮೋಹನ್ ಭಾಗವತ್ ಅವ್ರನ್ನ ಹೊಗಳಿದ್ರೆ, ಮೋಹನ್ ಭಾಗವತ್ ಅವರು ದೇವೇಂದ್ರ ನರೇಂದ್ರ ಮೋದಿ ಅವ್ರಿಗೆ ಹೇಳ್ತಾರೆ, ಅವ್ರಿಗೊಂದು ಸ್ಥಾನಮಾನ ಕೊಟ್ಬಿಡಿ ಅವ್ರ ಮಗಳಿಗೆ ಅಂತ. ಆ ಮೂಲಕ ತನ್ನ ಮಗಳಿಗೆ ಒಂದು ಗಂಜಿ ಕೇಂದ್ರವನ್ನು ನಿರ್ಮಾಣ ಮಾಡಬಹುದು ದಿಲ್ಲಿಯಲ್ಲಿ ಅನ್ನುವಂಥ ಲೆಕ್ಕಾಚಾರದಲ್ಲಿದ್ದಾರೆ. ನೋಡಿ, ಶರದ್ ಪವಾರ್ ಇಡೀ ರಾಜಕೀಯ ಜೀವನ ಈ ರೀತಿಯಾದಂಥ ಕುಟಿಲ ನೀತಿಯಿಂದ ನಡೆಸಿರುವಂಥದ್ದು, ಈ ರೀತಿಯ ನೀಚ ಮನಸ್ಥಿತಿಯನ್ನು ನಡೆಸಿರೋದು. ಆದರೆ ಇವತ್ತು ಅಷ್ಟು ಎತ್ತರದ ಸ್ಥಾನಕ್ಕೆ ಹೋಗಿರುವಂಥ ದೇವೇಂದ್ರ ಫಡ್ನವೀಸ್ ಒಂದೇ ಒಂದು ಬಾರಿಯೂ ಕೂಡ ಇಂಥದೊಂದು ಕೀಳು ಮನಸ್ಥಿತಿಯ ಹೇಳಿಕೆಯನ್ನು ಕೊಡಲಿಲ್ಲ, ಒಂದೇ ಒಂದು ಈ ರೀತಿಯ ಕೀಳು ರಾಜಕಾರಣವನ್ನು ಮಾಡಲಿಲ್ಲ, ಅಧಿಕಾರ ಇದ್ದಾಗ ಇಲ್ಲದೆ ಇದ್ದಾಗ ಎರಡು ಸಂದರ್ಭದಲ್ಲಿ. ಅಲ್ಲಿಗೆ ಮಹಾರಾಷ್ಟ್ರದ ಜನ ಯಾ ಹೇಗೆ ಪ್ರಾಜ್ಞವಾಗಿ ಮತವನ್ನು ಕೊಟ್ಟಿದ್ದಾರೆ, ಎಂಥ ವ್ಯಕ್ತಿ ತಮ್ಮ ನಾಯಕನಾಗಬೇಕು ಅಂತ ಸಾಂಕೇತಿಕ ಹೇಳಿದ್ದಾರೆ ನೋಡಿದರೆ ಸಂತೋಷ ಆಗುತ್ತೆ. ಮಹಾರಾಷ್ಟ್ರದ ರಾಜಕಾರಣದ ಬಗ್ಗೆ ಮಾತಾಡಲಿಕ್ಕೆ ನಿಜಕ್ಕೂ ನನಗೆ ಬಹಳ ಆಹ್ಲಾದದಿಂದ ಮಾತನಾಡುವಂಥದ್ದು. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.